ಸಹಾಯಕವಾಗಿ ಸತ್ತು ಹೋದಂತವರು ಅತ್ಯಾಚಾರ ಎಲ್ಲರೂ ಕೂಡ ದೇವಸ್ಥಾನದ ಭಕ್ತರೆ ಮೊನ್ನೆ ವಿಡಿಯೋ ಕಂಪ್ಯೂಟರ್ ಸೀಸ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಅವರು ಬಂದಿದ್ದಾರೆ ಸಮೀರ ಧರ್ಮಸ್ಥಳದ ನಂತರ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅವ್ನ ಆಕ್ಸಿಡೆಂಟ್ ಆಗುತ್ತೆ ಹಿಂದಿನ ಒಂದು ಕೆಂಪು ಕಲಿಯೋದು ಕಾರು ಬಂದು ಢಿಕ್ಕಿ ಹೊಡಿತವೆ ಹಿಟ್ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ದೇವಸ್ಥಾನದ ಒಂದು ಸೆಕ್ಯೂರಿಟಿ ಆಫೀಸ್ ಸೆಕ್ಯೂರಿಟಿ ಆಫೀಸ್ ಗಳು ಇವತ್ತಿಗೂ ಹಂಗೆ ಒಂದವರು ಯಾರು ಅಂತ ಪರ್ಫೆಕ್ಟ್ ಆಗಿ ಸರ್ಕಾರಕ್ಕೂ ಗೊತ್ತಿದೆ ಪೊಲೀಸರಿಗೂ ಗೊತ್ತಿದೆ ಹಿಂಗಾಗಿ ಯಾರು ಹಿಡಿತಾ ಇಲ್ಲ ಅವ್ರನ್ನ ಜೀವನ ಏನು ಅಂತನೆ ಗೊತ್ತಾಗಿರುವುದಿಲ್ಲ ಅಂತವರು ಮೋಕ್ಷ ಸಿಗಬೇಕಂತ ಹೇಳಿ ಧರ್ಮಸ್ಥಳದಲ್ಲಿ ಸತ್ರು ಅಂತೆ ಧಿಗರು ಸಿಕ್ಕಂತ ಸ್ಥಿತಿ ಹೆಂಗಿತ್ತಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ಕ್ರಿಕೆಟ್ ಬಾಲ್ಗಳನ್ನು ಕ್ರಿಕೆಟ್ ಬಾಕ್ಸ್ ಇರ್ತದಲ್ಲ ಸರ್ ಬಾಕ್ಸ್ ಅಲ್ಲಿ ಹ್ಯಾಂಗೆ ಒಂದ್ರ ಪಕ್ಕ ಹಂಗೆ ಸಿಕ್ಕಿದೆ ಬುರುಡೆ ಅದರಲ್ಲಿ ಚಿಕ್ಕ ಮಗುದು ಬುರುಡೆ ಇದೆ ಸೊ ಏನ್ ನಡೀತಾ ಇದೆ ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂತ ಸಂಶ ಅನೇಕ ವರ್ಷಗಳಿಂದ ಇತ್ತು ಅದರ ಜಾಡನ್ನ ಈಗ ಎಸ್ ಐ ಟಿ ಅವರು ಹಿಡಿದಿದ್ದಾರೆ ನಾಲ್ಕನೇ ತಾರೀಕಿಗೆ ಬೆಳ್ತಂಗಡಿ ಅಲ್ಲಿ ಮಹೇಶ್ ಶೆಟ್ಟಿ ತಿಮ್ರೋಡಿ ನೇತೃತ್ವದಲ್ಲಿ ಸೌಜನ್ಯ ಹೋರಾಟ ಸಭೆ ಮಾಡಬೇಕಾದ್ರೆ ಅದು ನನ್ನ ಮೊದಲನೆಯ ಸಾರ್ವಜನಿಕ ಹೋರಾಟದ ನನ್ನ ಎಂಟ್ರಿ ಅದು ಅವತ್ತಿನ ದಿನ ನಾನು ಮಾತು ಪ್ರಾರಂಭ ಮಾಡಿದ್ದೆ ಮಹಾತ್ಮ ಗಾಂಧೀಜಿ ಅವರಿಂದ ನಾನು ಒಂದು ಪ್ರಶ್ನೆ ಕೇಳಿದ್ದೆ ಒಂದು ವೇಳೆ ಮಹಾತ್ಮ ಗಾಂಧೀಜಿ ಅವರು ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು ಆದರೆ ಮಹಾತ್ಮ ಗಾಂಧೀಜಿ ಅವರಿಗೆ ಅಥವಾ ಸುಭಾಷ್ ಚಂದ್ರ ಬೋಸ್ ಅವರಿಗೆ ನೀವು ಬ್ರಿಟಿಷರ ಹೆಸರು ತಗೊಳ್ಳಾರ್ದೇ ಸ್ವಾತಂತ್ರ್ಯದ ಹೋರಾಟ ಮಾಡಿ ಅಂತ ಏನಾಗುತ್ತೆ ಅಲ್ವಾ ಆ ಪ್ರಶ್ನೆಯನ್ನು ನಾನು ಕೇಳಿದ್ದೆ ಯಾಕಂತ ಹೇಳಿದ್ರೆ ಇಲ್ಲಿ ಹೋರಾಟ ನಡೆದಿರುವುದು ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಅಲ್ಲ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಧರ್ಮಾಧಿಕಾರಿಗಳು ತಮ್ಮನ್ನು ತಾವು ನಡೆದಾಡುವ ಮಂಜುನಾಥ ಅಂತ ಕರ್ಕೊಳ್ಳುವಂತವರ ವಿರುದ್ಧ ಅವರ ಹೆಸರನ್ನೇ ಉಪಯೋಗ ಮಾಡ್ದೇನೆ ಹೋರಾಟ ಮಾಡಿದೆ ಅಂದ್ರೆ ಹೇಗೆ ಸದ್ಯ ಅನ್ನೋದನ್ನು ಕೇಳಿದ್ದೆ ನಾನು ಈ ಪ್ರಶ್ನೆ ಇವತ್ತು ಈಗ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ ಇದು ನಾವು ನೆರೆದಿರೋದು ಫ್ರೀಡಂ ಪಾರ್ಕ್ ಅಲ್ಲಿ ಹೌದು ತಾನೆ ಸ್ವತಂತ್ರ ಉದ್ಯಾನವನ ಈಗ ಏನು ನಮ್ಮನ್ನು ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಹೋರಾಟ ಮಾಡುವುದೇ ಷಡ್ಯಂತ್ರ ಈ ನಕಲಿ ದೇವ ಮಾನವನ ವಿರುದ್ಧ ಹೋರಾಟ ಮಾಡಿದ್ರೆ ಅದು ಷಡ್ಯಂತ್ರ ಒಂದು ವೇಳೆ ಇದೇ ಕಾನ್ಸೆಪ್ಟ್ ಇದೇ ಮ್ಯಾರೇಷನ್ ಸ್ವತಂತ್ರ ಸಿಕ್ಕಂತ ಸಂದರ್ಭದಲ್ಲಿ ಇದ್ರೆ ಏನಾಗ್ತಿತ್ತು ಈ ಸ್ವಾತಂತ್ರ್ಯ ಉದ್ಯಾನವನನ್ನ ಷಡ್ಯಂತ್ರ ಉದ್ಯಾನವನ ಅಂತ ಹೆಸರಿಡ್ತಾ ಇದ್ರು ಹೌದು ಫ್ರೀಡಂ ಪಾರ್ಕ್ ಅಂತ ಇರ್ತಿರ್ಲಿಲ್ಲ ಷಡ್ಯಂತ್ರದ ಪಾರ್ಕ್ ಅಂತ ಇರ್ತಾ ಇದ್ರು ಈಗ ಅವರು ಏನ್ ಮಾಡ್ತಾ ಇದಾರೆ ಹೋರಾಟ ಮಾಡಿದ್ರೆ ಷಡ್ಯಂತ್ರ ಯಾರ ವಿರುದ್ಧ ಷಡ್ಯಂತ್ರ ದೇವಸ್ಥಾನದ ವಿರುದ್ಧ ಅಂತೆ ಹೋರಾಟ ಮಾಡ್ತಾ ಇರೋರು ಎಲ್ಲರೂ ಕೂಡ ಅನೇಕರು ದೇವಸ್ಥಾನದ ಭಕ್ತರೇ ಅಮಾಯಕವಾಗಿ ಸತ್ತು ಹೋದಂಥವರು ಅತ್ಯಾಚಾರಕ್ಕೊರವಾದವರು ಎಲ್ಲರೂ ಕೂಡ ದೇವಸ್ಥಾನದ ಭಕ್ತರೇ ಅಲ್ಲಿ ನೇತ್ರಾವತಿಯಲ್ಲಿ ಹೆಣಗಳ ಈ ಬಂದವರು ಯಾರವರು ಭಕ್ತಾದಿಗಳು ಹಿಂದೂ ಭಕ್ತಾದಿಗಳು ಅವರು ಅವರು ನ್ಯಾಯಕ್ಕೋಸ್ಕರ ನಾವು ಆಗ್ರಹ ಮಾಡಿದ್ರೆ ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಅಂತ ಹೇಳ್ತಾ ಇದ್ದಾರೆ ಷಡ್ಯಂತ್ರ ಷಡ್ಯಂತ್ರ ಯಾವುದು ಸೌಜನ್ಯ ಪ್ರಕರಣದ ಬಗ್ಗೆ ಸಾಕಷ್ಟು ಜನಕ್ಕೆ ರೋಷ ಆವೇಶ ಹಂಬಲ ಇದೆ ಎಲ್ರೂ ಕೂಡ ಗೊತ್ತಿರಲಿಲ್ಲ ಅನೇಕರಿಗೆ ಈ ವಿಷಯ ಗೊತ್ತಿಲ್ಲ ಸೌಜನ್ಯ ಪ್ರಕರಣದ ದೂರುದಾರರು ಕಂಪ್ಲೇನೆಂಟ್ ಅಂತ ಇರ್ತಾರೆ ಸೌಜನ್ಯ ಅಂದ್ರೆ ಇಟ್ ಇಸ್ ಅ ಬ್ರೂಟಲ್ ರೇಪ್ ಅಂಡ್ ಮರ್ಡರ್ ಕೇಸ್ ಯಾವಾಗ ಒಂದು ಮಗಳು ಬಾಳೆ ಅತ್ಯಾಚಾರ ಆಗುತ್ತೆ ಅಥವಾ ಕೊಲೆ ಆಗುತ್ತೆ ಅವಾಗ ತಾಯಿ ದೂರುದಾರರಾಗ್ತಾಳೆ ಮದರ್ ಶುಡ್ ಬಿಕಮ್ ಕಂಪ್ಲೇನೆಂಟ್ ಆದರೆ ಸೌಜನ್ಯ ಪ್ರಕರಣದಲ್ಲಿ ಇದುವರೆಗೂ ಕೂಡ ಸೌಜನ್ಯಳ ತಾಯಿಯಿಂದ ದೂರು ಪಡೆದೇ ಇಲ್ಲ ಇದು ಎಲ್ರಿಗೂ ಗೊತ್ತಿರಲಿ ಯಾವುದು ಷಡ್ಯಂತ್ರ ದೂರು ಕೊಟ್ಟವ್ರು ಯಾರು ತಂದೇನು ಅಲ್ಲ ಪ್ರಾರಂಭದಲ್ಲಿ ಸೌಜನ್ಯಾಳ ಅಂಕಲ್ ಜಗದೀಶ್ ಗೌಡ್ರ ಕಡೆ ಅಂತರ ತಗೋತಾರೆ ಆಮೇಲೆ ಅವರ ತಂದೆ ಚಂದಪ್ ಗೌಡರ ಕಡೆ ಅಂತರ ತಗೊಳ್ತಾರೆ ಅದಕ್ಕೂ ಕಾರಣ ಏನಿಲ್ಲ ಯಾಕೆ ಅವ್ರ ಕಡೆ ಅಂತ ಕಂಪ್ಲೇಂಟ್ ತಗೋತಾರೆ ಅಂತ ಹೇಳಿದ್ರೆ ಸೌಜನ್ಯಳ ತಂದೆ ಕ್ಲಾಸ್ ತ್ರೀ ಕಾಂಟ್ರಾಕ್ಟರ್ ಇರ್ತಾರೆ ಕೃಷಿ ಜೊತೆಗೆ ಅವ್ರು ಕ್ಲಾಸ್ ತ್ರೀ ಕಾಂಟ್ರಾಕ್ಟ್ ಕೂಡ ಮಾಡ್ತಾರೆ ಸಣ್ಣ ಪುಟ್ಟ ಏನಾದ್ರು ಒಳಚರಂಡಿ ಅವರು ಕ್ಲಾಸ್ ತ್ರೀ ಕಾಂಟ್ರಾಕ್ಟ್ ಇರ್ತಾರೆ ಅವರ ಮಾವರು ಕೂಡ ಸಣ್ಣ ಪುಟ್ಟ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ ಅವರನ್ನೇ ಯಾಕೆ ತಗೊಳ್ತಾರ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ಈ ನಕಲಿ ದೇವ ಮಾನವನ ಅನುಮತಿ ಇಲ್ಲದೆ ಯಾರಿಗೆ ಒಂದು ಕಾಂಟ್ರಾಕ್ಟ್ ಸಿಗಲ್ಲ ನಾಳೆ ಇವನಿಗೆ ಕಾಂಟ್ರಾಕ್ಟ್ ಕೊಡ್ತೀನಿ ಅನ್ನೋ ಆಸೆ ಹಚ್ಚಿ ಅಥವಾ ಕೊಡಲ್ಲ ಅಂತ ಹೇಳಿ ಹೇಳಿಕೆ ಉಲ್ಟಾ ಪಟ ಮಾಡಬೇಕು ಅಂತ ಹೇಳಿ ತಾಯಿಯನ್ನು ಬದಿಗೆ ಇಟ್ಟು ತಂದೆಯಿಂದ ಮತ್ತು ಅಂಕಲ್ನಿಂದ ಮಾವನಿಂದ ದೂರನ್ನ ದಾಖಲೆ ಮಾಡ್ಕೊತಾರೆ ಇದು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಮೊದಲನೇ ಷಡ್ಯಂತ್ರ ಷಡ್ಯಂತ್ರ ಹೌದು ಒಳ್ಳೆಯದು ದೂರ ಯಾರ ಕಡೆ ಅಂದ್ರೆ ತಾಯಿ ನೋಡಿ ದೆಹಲಿ ನಿರ್ಭಯ ಪ್ರಕರಣ ತಗೋಡಿ ಹೂ ದ ಕಂಪ್ಲೇನೆಂಟ್ ಆಶಾ ಸಿಂಗ್ ತಾಯಿ ಆಶಾ ಸಿಂಗ್ ಅವರು ದೂರುದಾರರು ಯಾಕಂತ ಹೇಳಿದ್ರೆ ಒಂದು ಪ್ರಿನ್ಸಿಪಲ್ ಇದೆ ನಮ್ಮ ಕಾನೂನಲ್ಲಿ ಸಂವಿಧಾನದಲ್ಲಿ ತಾಯಿ ಯಾವತ್ತಿಗೂ ಕಾಂಪ್ರಮೈಸ್ ಆಗುದಿಲ್ಲ ತಂದೆ ಆಗಬಹುದು ತಾಯಿ ಯಾವತ್ತಿಗೂ ತನ್ನ ಮಕ್ಕಳ ನ್ಯಾಯದ ಬಗ್ಗೆ ಅವಳು ಕಾಂಪ್ರಮೈಸ್ ಆಗೋದಿಲ್ಲ ಹಿಂಗಾಗಿ ಯಾವುದೇ ಸೆಕ್ಷುವಲ್ ಅಬ್ಯೂಸ್ಮೆಂಟ್ ಇದ್ರೆ ತಾಯಿ ಕಡೆ ತರ ಕಂಪ್ಲೇಂಟ್ ತಗೋತಾರೆ ನಾವು ನೌಕರಿಯಲ್ಲಿ ಬರಿಬೇಕಾದ್ರೂ ಕೂಡ ಸರ್ವಿಸ್ ತಗೋಬೇಕಾದ್ರೆ ಬಾಂಡ್ ಇನ್ಶೂರೆನ್ಸ್ ಕೊಡಬೇಕಾದ್ರೆ ಯಾರು ಹೆಸರು ಹಾಕ್ತೀವಿ ಫಸ್ಟ್ ಆಮೇಲೆ ಯಾರು ತಾಯಿ ತಾಯಿಗೆ ಆ ಒಂದು ಸಂಬಂಧ ಒಂದು ಕಳಕಳ ಇರ್ತದೆ ಮಕ್ಕಳ ಬಗ್ಗೆ ಇಲ್ಲಿ ತಾಯಿಯನ್ನ ಸಂಪೂರ್ಣವಾಗಿ ದೂರಿಡ್ತಾರೆ ಬರೀ ಕಂಪ್ಲೇಂಟ್ ಇಷ್ಟೇ ಇಲ್ಲ ಒಂದು ಸಾಕ್ಷಿ ಕೂಡ ಮಾಡಲ್ಲ ತಾಯಿ ಒತ್ತಿಲ್ಲ ಅದು ಷಡ್ಯಂತ್ರ ಸಂತೋಷ ಹಿಡಿದುಕೊಟ್ಟವ್ರು ಯಾರು ಪೊಲೀಸರು ಹಿಡೀಲಿಲ್ಲ ಅರೆಸ್ಟ್ ಮಾಡಲಿಲ್ಲ ಅಥವಾ ಘಟನೆಯನ್ನು ನೋಡಿದವ್ರು ಯಾರೋ ನೋಡಿ ಹೇಳಿ ಇನ್ಫಾರ್ಮೇಶನ್ ಅಲ್ಲ ಅದೇ ಅತ್ಯಾಚಾರ ಮಾಡಿದಂತಹ ಆರೋಪ ಇರುವಂತಹ ಮಲ್ಲಿಕ್ ಜೈನ್ ಹಿಡ್ಕೊಂಡು ಬರ್ತಾರೆ ಪೊಲೀಸರು ಹೇಳದೇ ಇಲ್ಲ ಸಂತೋಷರವನ್ನ ಅರೆಸ್ಟೇ ಮಾಡಲಿಲ್ಲ ಬಾಹುಬಲಿ ಬೆಟ್ಟ ನಂತರ ಅದು ಯಾವಾಗ ಸೌಜನ್ಯ ಮಿಸ್ ಆಗಿ ಎರಡು ದಿನ ನಂತರ ಹನ್ನೊಂದನೇ ತಾರೀಕಿಗೆ ಅದೇ ಧರ್ಮಸ್ಥಳ ನಂತರ ಅವ್ರು ಹಿಡ್ಕೊಂಡು ಬರ್ತಾರೆ ಬಾಹುಬಲಿ ಬಿಟ್ಟಿದ್ದಾರೆ ಅಂದ್ರೆ ಸಂತೋಷರ ಅತ್ಯಾಚಾರ ಮಾಡಿದ್ರೆ ಎರಡು ದಿನ ಅಲ್ಲೇ ಕುಂದ್ರತೆ ನಾನು ನನ್ನ ಹಿಡ್ಕೊಂಡು ಹೋಗ್ರಿ ಅಂತ ಹೇಳಿ ಓನ್ ಹಬ್ಬ ಇರಲಾ ಅದು ಷಡ್ಯಂತ್ರ ಹೋಗ ಅಲ್ವ ಅತ್ಯಾಚಾರಿಗಳನ್ನ ಕೊಲೆಗಡೆ ಮುಚ್ಚಿ ಹಾಕೋ ಷಡ್ಯಂತ್ರ ಹೋಗ ಅದು ನೆಕ್ಸ್ಟ್ ಸೌಜನ್ಯ ಪ್ರಕರಣದಲ್ಲಿ ಡೆಡ್ ಬಾಡಿ ಬಿದ್ದಿದೆ ಡೆಡ್ ಬಾಡಿ ಬಿದ್ದಾಗ ಎಫ್ ಎಸ್ ಅವರು ಬರೋದಿಲ್ಲ ಬರಬೇಕು ಅಲ್ಲ ಕಳಿತನ ಅದೇ ಬರ್ತಾರೆ ಮೊನ್ನೆ ಸಮೀರನ್ನು ವಿಡಿಯೋ ಕಂಪ್ಯೂಟರ್ ಸೀಸ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಎಲ್ ಅವರು ಬಂದಿದ್ದಾರೆ ಸಮೀರಿನ ಮನೆಗೆ ಅವನು ವಿಡಿಯೋ ಮಾಡಿದ ಅಂತೇಳಿ ಅವರು ಕಂಪ್ಯೂಟರ್ ಲ್ಯಾಪ್ಟಾಪ್ ಸೀಸ್ ಮಾಡೋದಕ್ಕೆ ನಾಲ್ಕು ಜನ ಎಫ್ ಎಸ್ ಎಲ್ ಅವರು ಬಂದಿದ್ದಾರೆ ಸೌಜನ್ಯ ಡೆಡ್ ಬೋರ್ಡ್ ಬಿದ್ದಿದೆ ಯಾವ ಎಫ್ ಎಸ್ ಎಲ್ ಅವರು ಕೂಡ ಬರಲಿಲ್ಲ ಯಾವುದೇ ಫಿಂಗರ್ ಪ್ರಿಂಟ್ ಇಲ್ಲ ಡಾಕ್ಸ್ ಕೋಡ್ ಬಂದಿತ್ತು ಅಲ್ಲಿಂದಲೇ ಓಡಿಸ್ಬಿಟ್ರೆ ಡಾಕ್ಸ್ ಕೋಡ್ನ ಡೆಡ್ ಬೋರ್ಡ್ ಹತ್ತಿರಕ್ಕೆ ಸುಳಕ್ಕೆ ಬಿಡಲಿಲ್ಲ ಷಡ್ಯಂತ್ರ ಯಾರು ಮಾಡ್ತಾ ಇರೋದು ಇದು ಷಡ್ಯಂತ್ರ ಅಲ್ವಾ ನಿಜವಾದ ಅತ್ಯಾಚಾರಿ ಕೊಲೆ ಘಟಕ ರಕ್ಷಣೆ ಮಾಡುವಂತಹ ಷಡ್ಯಂತ್ರ ಹೋಗಲ್ಲ ಇದು ಸೌಜನ್ಯ ಪ್ರಕರಣದಲ್ಲಿ ಮೂರು ಜನ ಚಾರ್ಜ್ ಶೀಟೆಡ್ ವಿಟ್ನೆಸ್ ಮೂರು ಜನ ಅಂದ್ರೆ ಚಾರ್ಜ್ ಶೀಟೆಡ್ ಅಂತ ಹೇಳಿದ್ರೆ ಅವ್ರನ್ನ ಚಾರ್ಜ್ ಶೀಟ್ ಅಲ್ಲಿ ಸೇರಿಸಿರ್ತಾರೆ ಒಂದು ರವಿ ಪೂಜಾರಿ ನೇರವಾಗಿ ನೋಡಿರ್ತಾನ ಆ ನಂತರ ಮತ್ತೊಬ್ಬ ಗೋಪಾಲಕೃಷ್ಣ ಅಂತ ಸ್ಲೋ ಪೈಸನ್ ಹಾಕೊಳ್ತಾರೆ ಹರೀಶ್ ಮಣಿ ಅವರ ಅವನು ಮೂರು ಜನ ಹರೀಶ್ ಮಣಿ ಅವಳ ಪ್ರಕರಣ ನೀವು ಕೇಳಿಬಿಟ್ರೆ ಧರ್ಮಸ್ಥಳದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅವನು ಆಕ್ಸಿಡೆಂಟ್ ಆಗುತ್ತೆ ಹಿಂದಿನ ಒಂದು ಕೆಂಪು ಕಲರ್ ಕಾರು ಬಂದು ಡಿಕ್ಕಿ ಹೊಡಿತವೆ ಹಿಟ್ಟೆಂಡ್ರನ್ನು ದೂರ ಯಾರು ಕೊಡಬೇಕು ಇಲ್ಲಿ ಪೊಲೀಸರು ಇದಾರೆ ನಮ್ಮ ಸ್ನೇಹಿತರು ಈ ಮಾತನ್ನ ಎರಡು ವರ್ಷದಿಂದ ಕೇಳ್ತಾ ಇದ್ದಾನೆ ಒಬ್ಬರು ಉತ್ತರ ಕೊಡಿ ಅಂತೇಳಿ ಇಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಮೇ ಬಿ ಒಂದು ಬೇಕರಿ ಸರ್ಕಲ್ ನಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಆ ಹರಿಶಮಣಿವಾರ ಹೆಂಡತಿ ಒಂದು ವರ್ಷದ ಮಗು ಕರ್ಕೊಂಡು ಹೋಗ್ತಾ ಇದ್ದ ಬೈಕ್ ಅಲ್ಲಿ ಆ ಪ್ರಕರಣದಲ್ಲಿ ದೂರು ಕೊಟ್ಟಿದ್ದು ದೂರು ಕೊಡಬೇಕಾಗಿರೋದು ತಗೋಬೇಕಾಗಿರೋದು ಕಾನ್ಸ್ಟೇಬಲ್ ಎಂ ಎಲ್ ಸಿ ಇಶ್ಯೂ ಮಾಡಿ ಹಾಸ್ಪಿಟಲ್ ನಲ್ಲಿ ತಗೋಬೇಕು ದೂರು ಕೊಟ್ಟಿದ್ದು ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಜಗದೀಶ್ ಅವರಿದ್ದಾರೆ ಅವ್ರಿಗೆ ಅರ್ಥ ಆಗತ್ತೆ ಧರ್ಮಸ್ಥಳದ ಲಾಜಿಂಗ್ ನಲ್ಲಿ ಇರ್ತಕ್ಕಂತಹ ಪ್ರವೀಣ್ ಗಳು ಬರ್ತಾನೆ ಬ್ರಿಟನ್ ಘಟನೆಗೆ ಅವನಿಗೂ ಏನು ಸಂಬಂಧನೇ ಇಲ್ಲ ಘಟನೆ ಆಗಿದ್ದು ನೋಡೇ ಇಲ್ಲ ಅವನು ಅವನು ಬಂದು ದೂರು ಕೊಡ್ತಾನೆ ಏನು ಅಂತ ಹರೀಶ್ ಮಾಡಿ ಮಾಡಿವಾಳ ರಾಷನ್ ಇಂಟಿಲಿಜೆನ್ಸ್ ಆಗಿ ಗಾಡಿ ಓಡಿಸ್ತಾ ಇದ್ದ ಬಿದ್ದ ಅಂತ ಕೊಡ್ತಾನೆ ಅದೇ ಕಂಪ್ಲೇಂಟ್ ಅನ್ನೇ ತಗೋತಾರೆ ನಾನು ಪೊಲೀಸರು ಕೇಳ್ತಾ ಇದ್ದೀನಿ ಪೊಲೀಸ್ ಇಲಾಖೆಗೆ ನಮ್ಮ ಹಿರಿಯರು ಕೇಳ್ತಾ ಇದ್ದೀನಿ ಸ್ನೇಹಿತರು ಕೇಳ್ತಾ ಇದ್ದೀನಿ ಫ್ರೀಡಂ ಪಾರ್ಕ್ ಇದು ಮೇಕರಿ ಸರ್ಕಲ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಬಿದ್ರೆ ನಾನು ಕಂಪ್ಲೇಂಟ್ ಕೊಟ್ಟರೆ ತಗೋತೀರೇನಪ್ಪ ಕಾನೂನು ಇದೆಯಾ ಈ ದೇಶದ ಕಾನೂನು ಇದೆಯಾ ಹಂಗೆ ಇಲ್ಲ ಧರ್ಮಸ್ಥಳದಲ್ಲಿ ಮಾತ್ರ ಎಲ್ಲ ಕಾನೂನುಗಳು ಚೇಂಜ್ ಯಾಕಂತ ಹೇಳಿದ್ರೆ ಆ ಹರ್ಷೇಂದ್ರ ಹೇಳಿದಂತಹ ಮಾತನ್ನೇ ಬರ್ಕೊಳ್ಳೋದು ಅವರು ಪದೇ ಪದೇ ನಾನು ಹೇಳುದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲ ధర్మస్థల దేవస్థాన సెక్యూరిటీ ఎక్స్టెండెడ్ సెక్యూరిటీ షడ్యంత్ర అల్వా ఆనె మావత కేసు బా చంద వయసు నమ్మ బాల ఆనె మావత కేస్న దూరు కొట్టారు ఆనె మాత కేసు కొలే అన్న ఆరోప ಅವನೇ ದೂರು ಕೊಟ್ಟಿದ್ದು ಈಗ ಗಣೇಶ್ ಬರ್ತಾರೆ ಬೇಕಾದ್ರೆ ಗಣೇಶನ ಅಂತ ಕೇಳ್ಕೊಳ್ಳಿ ನೀವು ಅವನ ತಂದೆ ಹೆಣ ಗುಡಿಸ್ಲಲ್ಲಿ ಬಿದ್ದಿದೆ ಹೆಂಡತಿ ಸುಂದರಿ ಇದೇ ಹೋಗ್ತಾಳೆ ಪೊಲೀಸ್ ಸ್ಟೇಷನ್ಗೆ ನನ್ನ ದೂರು ತಗೊಳ್ಳಿ ಸ್ವಾಮಿ ಅಂತ ಹೇಳಿ ಆವಾಗ ಯಾಕೆ ಬರೋದು ಬೇಡ ಇದೆಲ್ಲ ನಿನಗೆ ಯಾಕೆ ಬೇಕು ನಾವು ಇದೇವೆ ನೋಡೋಕೆ ಅಂತ ಹೆದರಿಸಿ ಕಳಿಸ್ತಾರೆ ರಾಜೇಂದ್ರ ರೈ ಅನ್ನೋ ಒಬ್ಬನು ಈ ನಕಲಿ ದೇವ ಮಾನವನ ಅತ್ಯಾಪ್ತ ಲೆಫ್ಟಿನೆಂಟ್ ಅವನ ಕಡಿತರ ದೂರ ತಗೊಳ್ತಾರೆ ಏನು ಅಂತ ಹಕ್ ಯಾರೋ ಒಬ್ರು ಬಂದರು ಕೊಲೆ ಮಾಡಿದ್ರು ಆ ನಂತರ ಇನ್ನೊಂದು ಹೇಳ್ತಾರೆ ಅವರು ಮನೆಯಲ್ಲಿರುವ ಆಭರಣ ದುಡ್ಡು ಕಳ್ಳತನ ಆಗಿದೆ ಅಂತ ಒಂದು ಕಾಮನ್ ಸೆನ್ಸ್ ನಾನು ನಿಮಗೆ ಕೇಳೋದು ಎಲ್ರಿಗೂ ನನ್ನ ಮನೆ ಕಳ್ಳತನ ಆದ್ರೆ ನನಗ್ ಗೊತ್ತಿರ್ತದೆ ಏನ್ ಕಳುವಾಗಿದೆಯೋ ಬಿಟ್ಟಿದೆಯೋ ಅಂತ ನನಗ್ ಗೊತ್ತಿರ್ತದೆ ಪಕ್ಕದ ಮನೆಯವ್ರು ಗೊತ್ತಿರೋದಿಲ್ಲ ಇಲ್ಲಿ ಮರ್ಡರ್ ಫಾರ್ ಗೇನ್ ತ್ರೀ ನೈಂಟಿ ಟೂ ಸೆಕ್ಷನ್ ಹಾಕ್ಸೋದಕ್ಕೆ ರಾಜೇಂದ್ರೇ ಏನು ಅಲ್ರಿ ಅವನು ದೂರದಾರ ಅವನಿಗೆ ಮನೆಗೂ ಸಂಬಂಧ ಇಲ್ಲ ಜಾಗಕ್ಕೂ ಸಂಬಂಧ ಇಲ್ಲ ಏನೂ ಇಲ್ಲ ಅವನ ಕಣಂತರ ದೂರು ತಗೊಳ್ತಾರೆ ಅವನು ಹೇಳ್ತಾನೆ ಆಭರಣಗಳು ಭರಣಗಳು ಕಳತಾನೆ ಇವನಿಗೆ ಹೆಂಗ್ ಗೊತ್ತಾಯ್ತು ಇವ್ರ ಮನೆಯೊಳಗೆ ಏನು ಆಭರಣ ಇತ್ತು ಅವ್ನಿಗೆ ಹೆಂಗ್ ಗೊತ್ತು ತಗೊಂಡ್ರು ತ್ರೀ ನೋಟ್ ಟು ತ್ರೀ ನೈನ್ಟಿ ಟು ತಗೊಂಡು ಕೇಸ್ ರಿಜಿಸ್ಟರ್ ಮಾಡಿದ್ರು ಮೂರು ಜನ ಮಕ್ಕಳು ಹೋಗಿದ್ದಾರೆ ಗಣೇಶ ಅಶೋಕ ಭಾರತಿ ಮತ್ತೆ ತಾಯಿ ಸುಂದರಿ ಹೋಗಿದ್ದಾರೆ ನನ್ನ ಮಗ ನನ್ನ ಗಂಡ ಸತ್ತಿದ್ರೆ ಅವ್ರ ಕಂಪ್ಲೇಂಟ್ ತಗೊಳ್ಳಲೇ ಇಲ್ಲ ಇದು ಅತ್ಯಾಚಾರಿಗಳನ್ನ ಕೊಲೆ ರಕ್ಷಣೆ ಮಾಡುವ ಷಡ್ಯಂತ್ರ ಹೌದು ಅಲ್ಲೋ ಯಮುನಾ ನಾರಾಯಣ ತಂಗಿ ಯಮುನಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದೆ ನಮ್ಮ ಹತ್ರ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೀವಿ ಅದರಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಕ್ಲಿಯರ್ ಆಗಿ ಬರೀತಾರೆ ಎಫ್ ಎಸ್ ಅಲ್ಲಿ ಕಳಿಸ್ತಾರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅವರು ಎಫ್ ಎಸ್ ರಿಪೋರ್ಟ್ ತರಿಸ್ಕೋಬೇಕು ಬೇಡ ಡಿ ಎನ್ ಎ ಕಲೆಕ್ಟ್ ಮಾಡ್ಕೋಬೇಕು ಬೇಡ ಏನು ಇಲ್ಲ ಸಿ ರಿಪೋರ್ಟ್ ಸಿ ರಿಪೋರ್ಟ್ ಅಂತ ಹೇಳಿದ್ರೆ ಇದೇ ಕೇಸಲ್ಲಿ ಸಂತೋಷವನ್ನು ಫಿಟ್ ಮಾಡಿರ್ತಾರೆ ಇದು ಗೊತ್ತಿರಲಿ ನಿಮಗೆ ಸೌಜನ್ಯ ಪ್ರಕರಣಕ್ಕಿಂತ ಹದಿನೆಂಟು ಹತ್ತೊಂಬತ್ತು ದಿನ ಮುಂಚೆ ಆಗಿದ್ದು ನಾರಾಯಣ ಮಾವತನ ಕೊಲೆ ಸೌಜನ್ಯ ಪ್ರಕರಣದಲ್ಲಿ ಪಿ ಐ ಯೋಗೇಶ್ ಬರೀತಾರೆ ಹಿಂದಿನ ದಿನಾನೇ ಕುಕೆ ಸುಬ್ರಹ್ಮಣ್ಯದಿಂದ ಬಂದಿದ್ದ ಅಂತ ಪಿ ಐ ಯೋಗೇಶ್ ಬರೀತಾರೆ ಕೇಸ್ ಎಸ್ ಬರೀತಾರೆ ಆದರೆ ಹದಿನೆಂಟು ಹತ್ತೊಂಬತ್ತು ದಿನದ ಹಿಂದೆ ಆದಂತಹ ಆನೆ ಮಾವುತ ಕೇಸ್ನಲ್ಲಿ ಕೂಡ ಅದೇ ಪಿ ಎಸ್ಐ ಬರೀತಾರೆ ಸಂತೋಷ್ ರವಿ ಇಲ್ಲೇ ಇದ್ದ ಅಂತ ಬರೀತಾರೆ ಧರ್ಮಸ್ಥಳದಲ್ಲೇ ಇದ್ದ ಅಂತ ಅದೇ ಪಿ ಎಸ್ ಐ ಬರೀತಾರೆ ರೀ ಏನಿದು ಸೇಮ್ ಒಪ್ಪೇ ತನಿಖಾಧಿಕಾರಿ ಇದು ಷಡ್ಯಂತ್ರ ಅಲ್ವಾ ಆಮೇಲೆ ಡ್ರಾಪ್ ಮಾಡ್ತಾರೆ ಅವ್ರನ್ನ ಆಮೇಲೆ ಡ್ರಾಪ್ ಮಾಡ್ತಾರೆ ಹಕ್ಕಿ ಪಿಕ್ಕಿ ಪಾಪ ಹಕ್ಕಿ ಪಿಕ್ಕಿ ಅವರೊಬ್ರು ಆದವಾಸಿ ಜನಾಂಗ ಅವ್ರನ್ನ ಫಿಕ್ಸ್ ಮಾಡ್ತಾರೆ ಇವ್ರಿಗೊಂದು ಚಟ ಆಗಿಬಿಟ್ಟಿದೆ ವೇದವಲಿ ಪ್ರಕರಣದಲ್ಲಿ ಅವರ ಸಹೋದರ ಬಂದಿದ್ದಾರೆ ಸಹೋದರಿ ಬಂದಿದ್ದಾರೆ ನಿಮಗೆ ಕೇಳಿ ಆಶ್ಚರ್ಯ ಆಗುತ್ತೆ ವೇದವಲಿ ಪ್ರಕರಣದಲ್ಲಿ ಯಾರನ್ನ ಆರೋಪಿ ಅಂತ ಮಾಡಿದ್ರು ಅವರು ಡಾಕ್ಟರ್ ಬಿಡ್ಡಪ್ಪ ಹರಳೆ ಅವರು ಅವರು ಬಹುಶಃ ವೀರಭದ್ರ ಹೇಳಬಹುದು ಆಮೇಲೆ ಆ ತನ್ನ ಹೆಂಡತಿ ಸತ್ತಿದಾಳೆ ಸುದ್ದಿ ಗೊತ್ತಾದ ಸ್ಕೂಟರ್ ಅಲ್ಲಿ ಬರ್ತಾರೆ ಅವರು ಸ್ಕೂಟರ್ ಅಲ್ಲಿ ಬಂದು ಗಾಬರಿ ಸ್ಕೂಟರ್ ಹೋಗಿದ್ದಾರೆ ಹೋಗಿ ನೋಡ್ತಾರೆ ಅವಾಗ ಶುರು ಮಾಡ್ತಾರೆ ಇವಳು ಸಾಯಕ್ ಸಾಧ್ಯ ಇಲ್ಲ ಸಾಯಿತ್ತಂತ ಹೇಳಿದ್ರೆ ಇಷ್ಟೇ ಮನೆಯಲ್ಲಿ ಎಷ್ಟೋ ಟ್ಯಾಬ್ಲೆಟ್ ಗಳಿಂದ ತಗೊಂಡು ಸಾಯಬಹುದಾಗಿತ್ತಲ್ಲ ಆ ಪ್ರಕರಣದಲ್ಲಿ ಹೋರಾಟ ಭುಗಿಲೇಳ್ತದೆ ಆರೋಪಿ ಮಾಡಿದ್ದೆ ಅದೇ ಬಿಡ್ಡಪ್ಪ ಡಾಕ್ಟರ್ ಬಿಡ್ಡಪ್ಪ ಹರಳೆ ಅವರನ್ನ ಮಾಡ್ತಾರೆ ಎಲ್ಲರಿಗೂ ಗೊತ್ತಿದೆ ಇದೇ ನಕಲಿ ದೇವ ಮಾನವನ ಕುಟುಂಬ ಅವರ ತಮ್ಮ ಅವರೇ ಮಾಡಿದ್ದು ಅಂತ ಎಲ್ರಿಗೂ ಗೊತ್ತಿದೆ ಆದರೂ ಯಾರು ಡಾಕ್ಟರ್ ಹರಳೆ ಎರಡು ವರ್ಷ ಜೈಲಿನಲ್ಲಿ ಇರ್ತಾರೆ ಪಾಪ ಎರಡು ವರ್ಷ ಜೈಲಿನಲ್ಲಿ ಇರ್ತಾರೆ ಪದ್ಮಲಭಾ ಪ್ರಕರಣದಲ್ಲಿ ಅವರಕ್ಕ ಬಂದಿದ್ದಾರೆ ವಸಂತ ಅಂತ ಒಬ್ಬ ಹುಡುಗ ಲಕ್ಷ್ಮಣ ಗೌಡ್ರಿಗೆ ಗೊತ್ತಿದ್ದಾರೆ ಲಕ್ಷ್ಮಣ್ ಗೌಡ್ರು ಬಂದ್ ಬಂದಿದ್ದಾರೆ ಇಲ್ಲಿ ಲಕ್ಷ್ಮಣಗೌಡರು ಹೋರಾಟ ಶುರು ಮಾಡ್ತಾರೆ ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ಇಲ್ಲಿಕೊಂಡು ಆ ವಸಂತ್ ಕುಲಾನನ್ನು ಚೆನ್ನಾಗಿ ಬಡಿತಾರೆ ಒಕ್ಕೋ ಹೊಕ್ಕೋ ಒಕ್ಕೋ ಅಂತ ಹೇಳಿ ಆ ಹುಡುಗ ಪಾಪ ಹೊಕ್ಕೊಳ್ಳಲ್ಲ ಪುಣ್ಯ ಅವಾಗ ಲಕ್ಷ್ಮಣಗೌಡರು ವಿ ಎಂ ಭಟ್ರು ಬಿ ಎಂ ಭಟ್ರು ಎಲ್ಲರೂ ಕೂಡ ಹೋಗಿ ಹೋರಾಟ ಮಾಡಿದಕ್ಕೆ ಆ ಹುಡುಗನ್ ಕಳಿಸ್ತಾರೆ ವಸಂತ ಕುಲಾಲ್ ಅಯ್ಯಪ್ಪ ಸ್ವಾಮಿಯ ಭಕ್ತ ಅವನು ಅಯ್ಯಪ್ಪ ಅಂದ್ರೆ ಅಯ್ಯಪ್ಪ ಮಾಲೆ ಹಾಕೋಕ್ಕಿಂತ ಮುಂಚೆ ಸಾರಿ ಶೇವಿಂಗ್ ಮಾಡ್ಕೊಳ್ಳೋಕೆ ಹೋಗಿರ್ತಾರೆ ಅವಾಗ ಅವನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ ನಿಜವ ಕೊಂದವರು ಯಾರು ಕೇಳ್ತಾ ಇದ್ದೀರಲ್ಲ ಕೊಂದವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ ಪೊಲೀಸರಿಗೆ ಗೊತ್ತಿದೆ ಕೊಂದವರು ಯಾರು ಅಂತ ನಿಖರವಾಗಿ ಗೊತ್ತಿದೆ ಹಿಂಗಾಗಿ ಅವ್ರು ಹಿಡಿತ ಹಿಡಿತಾ ಇಲ್ಲ ಇದು ಗೊತ್ತಿರಬೇಕು ಕೊಂದವರು ಯಾರು ಅಂತ ಪರ್ಫೆಕ್ಟ್ ಆಗಿ ಸರ್ಕಾರಕ್ಕೂ ಗೊತ್ತಿದೆ ಪೊಲೀಸರಿಗೂ ಗೊತ್ತಿದೆ ಹಿಂಗಾಗಿ ಯಾರು ಹಿಡಿತಾ ಇಲ್ಲ ಅವ್ರನ್ನ ಇದು ಆಗಿರೋ ಸಮಸ್ಯೆ ಎಲ್ಲಾ ಪ್ರಕರಣದಲ್ಲಿ ನೋಡಿ ಯಾರನ್ನೋ ಒಬ್ಬರು ಹಿಡ್ಬಿಡ್ತಾರೆ ಹೋರಾಟ ಮಾಡಿದ್ರೆ ಷಡ್ ಯಂತ್ರ ಷಡ್ ಯಂತ್ರ ಮಹೇಶ್ ಶೆಟ್ಟಿ ಅವ್ರನ್ನ ಎನ್ಕೌಂಟರ್ ಮಾಡಿ ಅಂತ ಹೇಳಿದರು ನಿರಂತರವಾಗಿ ಕೇಸ್ ಹಾಕ್ತಾನೆ ಇದ್ದಾರೆ ಮಹೇಶ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ತಾನೆ ಇದ್ದಾರೆ ಕೇಸ್ ಹಾಕ್ತಾನೆ ಇದ್ದಾರೆ ಈಗ ಗಡಿಪಾರು ನೀವು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಿರ್ಬೋದು ಹೋರಾಟದಿಂದ ಗಡಿಪಾರು ಮಾಡಕ್ಕಾಗತ್ತಾ ಇವತ್ತು ಇಡೀ ಹೋರಾಟ ಇಡೀ ರಾಜ್ಯವನ್ನು ವ್ಯಾಪಿಸಿದೆ ದೇಶವನ್ನು ವ್ಯಾಪಿಸಿದೆ ಹೇಳ್ತಾರೆ ಮಹೇಶ್ ಶೆಟ್ಟ್ರಿ ಎಲ್ಲಿ ಮಹೇಶ್ ಶೆಟ್ಟ್ರಿ ಎಲ್ಲಿ ನಾನ್ ಹೇಳ್ತೇನೆ ಮಹೇಶ್ ಶೆಟ್ಟರು ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಮಹೇಶ್ ಶೆಟ್ಟಿ ತುಮಿದ್ದಾರೆ ಗಡಿ ಗಡಿಪಾರಿ ಮಾಡಕ್ಕಾಗುದಿಲ್ಲ ಇದು ಗೊತ್ತಿರಲಿ ಇದು ಷಡ್ಯಂತ್ರ ಬರೀ ಏನ್ ಮಾತಾಡಿದ್ರು ಷಡ್ಯಂತ್ರ ಐ ಟಿ ತನಿಖೆ ಬಗ್ಗೆ ಹೇಳ್ತಾ ಇದ್ರು ಇನ್ನೊಂದು ಹೊಸದಾಗಿ ಶುರು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣ ಅವರು ಹೆಂಡತಿ ಜೊತೆಗೆ ಹಣದ ವಹಿವಾಟು ಆನಂತರ ಕೋಟ್ಯಾಂತರ ರೂಪಾಯಿ ಈ ಫಾರಿನ್ ಫಂಡ್ ಅಂತೆ ಪಾದ್ರಿಗಳ ಕರೆಸಿದ್ರಂತೆ ಮುಲ್ಲಾಗಳ ಕಳ್ಸಿದ್ರಂತೆ ಮೌಲ್ಯಗಳ ಕಳ್ಸಿದ್ರಂತೆ ಎಸ್ ಐ ಟಿ ಮುಂದೆ ನಾನು ಏನಾದರೂ ಹೇಳಬಹುದು ಸರ್ ಒಂದು ವೇಳೆ ಕೋಟಿ ಗಟ್ಟಲೆ ದುಡ್ಡು ತಗೊಂಡ್ರೆ ನನ್ನ ಹೆಂಡತಿ ಮುಂದೆ ನಾನು ಸು ಹೇಳಕ್ ಆಗತ್ತ ನನ್ನ ಹೆಂಡತಿ ಎಸ್ ಐ ಟಿ ಕೂಡ ಬಹಳ ಸ್ಟ್ರಾಂಗ್ ಮೊನ್ನೆ ಚೆಕ್ ಮಾಡಿದ್ವಿ ನಾವು ಎರಡು ವರ್ಷದಿಂದ ನಂದು ಹೆಂಡತಿ ಗೂಗಲ್ ಪೇ ಇಂದ ಹಾಕಿರೋದು ಐದು ಸಾವಿರದ ಐದುನೂರು ರೂಪಾಯಿ ಐದು ಸಾವಿರದ ಐದುನೂರು ರೂಪಾಯಿ ಬೇಕಂದ್ರೆ ನಿಮಗೆ ಅದು ಗೂಗಲ್ ಪೇ ಇದನ್ನು ತೋರಿಸ್ತೀನಿ ನನ್ನ ಕಡೆ ದುಡ್ಡು ಇಲ್ಲ ಅಥವಾ ನನ್ನ ಟ್ರಾನ್ಸಾಕ್ಷನ್ ಆಗ್ತಾ ಇಲ್ಲ ಅಂತ ಹೇಳದೆ ನನ್ನ ಹೆಂಡತಿಗೆ ಅವಳು ಹವಾರ ಬಿಟ್ಟಿದಳೆ ಒಂದು ಕೋಟಿ ರೂಪಾಯಿ ನನಗೆ ಗೊತ್ತಿಲ್ಲ ಹೆಂಡತಿ ಮುಂದೊಳ್ಳೆದಾಗ್ತದ್ರಿ ಆ ನಂತರ ಗಿರೀಶ್ ಮಟ್ಟಣ್ಣ ಅವ್ರ ಹೆಂಡತಿ ಐದೂವರೆ ಸಾವಿರ ರೂಪಾಯಿ ಹಾಕಿಲ್ಲ ಅಂತ ಕಂಡು ಹಿಡಿಯೋದಕ್ಕೆ ನಾಲ್ಕು ಜನ ಐ ಪಿ ಎಸ್ ಅಧಿಕಾರಿಗಳು ಮೂರು ಜನ ಡಿ ವೈಎಸ್ಪಿಗಳು ಹತ್ತು ಜನ ಇನ್ಸ್ಪೆಕ್ಟರ್ ಬೇಕಾ ಹೈ ಕ್ಯಾಲಿಬರ್ ಇರುವಂತಹ ಐ ಪಿ ಎಸ್ ಅಧಿಕಾರಿಗಳು ಅವರು ಅವ್ರಿಗೆ ಕೆಲಸ ಮಾಡೋದಕ್ಕೆ ಬಿಡಿ ಸುಖ ಸುಮ್ನೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜಯ ಏನದು ಪಾದ್ರಿಗಳ ದುಡ್ಡು ಕಳಿಸಿದ್ರಂತೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಇವತ್ತಿನವರೆಗೆ ಒಬ್ಬ ಒಬ್ಬ ಪಾದ್ರಿ ಒಬ್ಬ ಒಬ್ಬ ಮೌಲ್ವಿ ನೀವು ದೇವಸ್ಥಾನದ ವಿರುದ್ಧ ಹೋರಾಟ ಮಾಡಿ ಅಂತ ಹೇಳಿ ಒಂದೇ ಒಂದು ಮಾತು ಹೇಳಿಲ್ಲ ನಾವು ನಾಟ್ ಅ ಸಿಂಗಲ್ ವರ್ಡ್ ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಹತ್ತು ಜನ ಎನ್ಕ್ವೈರಿ ಆಗಿದೆ ನಂದು ಎಸ್ ಅಲ್ಲಿ ನಂದು ಹತ್ತು ವರ್ಷದ ಎಲ್ಲ ಟ್ರಾನ್ಸಾಕ್ಷನ್ ತಗೊಂಡಿದ್ದಾರೆ ನಂದು ಇಮೇಲ್ ಐ ಡಿ ಇರಬಹುದು ವಾಟ್ಸ್ಆಪ್ ಸಂಪೂರ್ಣವಾಗಿ ನೋಡಿದ್ದಾರೆ ಒಂದೇ ಒಂದು ಶಬ್ದ ಒಳಸಂಚಿನ ಒಂದೇ ಒಂದು ಶಬ್ದ ಕೂಡ ಸಿಕ್ಕಿಲ್ಲ ಒಂದು ರೂಪಾಯಿ ಕೂಡ ಫಾರಿನ್ ಫಂಡ್ ಆಗಲಿ ಈ ದೇಶ ಈ ರಾಜ್ಯದ ಯಾವುದೇ ಒಬ್ಬ ಪಾದ್ರಿ ಮೌಲ್ವಿ ಒಂದೇ ಒಂದು ರೂಪಾಯಿ ಕೂಡ ಹಾಕಿಲ್ಲ ಸ್ವಾಮಿ ಷಡ್ಯಂತ್ರ ಅಂತ ಹೇಳ್ತೀರಾ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ವೇದಿಕೆಯಿಂದ ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೇಲೆ ನಮಗೆ ನಂಬಿಕೆ ಇದೆ ಗೌರವ ಇದೆ ತಾವು ಹೇಳಿದ್ರಲ್ಲ ಷಡ್ಯಂತ್ರವನ್ನು ನಾವು ಬಯಲು ಮಾಡ್ತೇವೆ ಇದ್ರೆ ದಯವಿಟ್ಟು ಸರ್ಕಾರ ಹೇಳ ಅದನ್ನ ಒಂದ್ಸಾರಿ ಒಂದ್ಸಾರಿ ಸರ್ಕಾರ ಹೇಳಿ ಎಸ್ ಐ ಟಿ ಆಧಾರದ ಮೇಲೆ ಸರ್ಕಾರ ಹೇಳಬೇಕು ನಾವೇನಾದ್ರೂ ದುಡ್ಡು ತಗೊಂಡಿದೀವ ಇಲ್ಲ ಷಡ್ಯಂತ್ರ ಇದೆಯಾ ಇಲ್ಲ ಮೊದಲು ಅದನ್ನು ಕ್ಲಿಯರ್ ಮಾಡಿ ಷಡ್ಯಂತ್ರ ಅನ್ನೋದು ಈಗಿಂದಲ್ಲ ಈಗಿನ ಶಸ್ತ್ರ ಅಲ್ಲ ಅವ್ರದ್ದು ವೇದದಲ್ಲಿ ಪ್ರಕರಣ ನಂತರ ಅದೇ ಪದ್ಮಲತಾ ಹೋರಾಟ ಆಯಿತು ಇದು ಷಡ್ಯಂತ್ರ ಕಮ್ಯುನಿಸ್ಟರ್ ಷಡ್ಯಂತ್ರ ನಾವು ಮೀಟರ್ ಬಡ್ಡಿ ದಂಧೆ ಹೋರಾಟ ಮಾಡಬೇಕಾದ್ರೆ ಜನವಾದಿ ಮಹಿಳಾ ಅವರು ಎಲ್ಲೇ ಇದಕ್ಕೆ ಬಂದಿದ್ರು ಮಂಡ್ಯ ಮಳವಳ್ಳಿಗೆ ಅಲ್ಲಿ ಹೋದೆ ನಾವು ಷಡ್ಯಂತ್ರ ದಯವಿಟ್ಟು ಷಡ್ಯಂತ್ರ ಅನ್ನೋದನ್ನ ಮೊದಲು ಸರ್ಕಾರ ಕ್ಲಿಯರ್ ಮಾಡಬೇಕು ತನಿಖೆಯ ಆಧಾರದ ಮೇಲೆ ಷಡ್ಯಂತ್ರ ಷಡ್ಯಂತ್ರ ಆ ನಂತರ ಇನ್ನೊಂದು ಹೇಳ್ತಾ ಇದ್ದಾರೆ ಕೊನೆಯದಾಗಿ ಒಂದು ಮಾತಾಡ್ತೇನೆ ಸಾರಿ ನವೀನ್ ಸುಸೈಡ್ ಪಾಯಿಂಟ್ ಅಂತೆ ಮೋಕ್ಷ ಸಿಗೋದಕ್ಕೆ ಜನ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರಂತೆ ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರಂತೆ ಮೋಕ್ಷ ಜೀವನದಲ್ಲಿ ಮೋಕ್ಷ ಸಿಗಬೇಕು ಅಂತ ಹೇಳಿ ಸತ್ತಂತ ಎಷ್ಟು ವರ್ಷ ಗೊತ್ತಾ ರಿಪೋರ್ಟ್ ನಾವು ತೋರಿಸಿದೀವಿ ಹೂತು ಹಾಕಿದಂತಹ ನೋಟ್ ಇದೆ ಅದರಲ್ಲಿ ಏನಂತ ಬರೆದಿದ್ದಾರೆ ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿ ನಾಲ್ಕು ವರ್ಷದ ಮಗು ನಾಕು ವರ್ಷದ ಮಗು ಹತ್ತು ವರ್ಷದ ಬಾಲಕಿ ಹದಿನೈದು ವರ್ಷದ ಬಾಲಕಿಗೆ ಜೀವನ ಏನು ಅಂತನೇ ಗೊತ್ತಾಗಿರುವುದಿಲ್ಲ ಅಂತವರು ಮೋಕ್ಷ ಸಿಗಬೇಕಂತ ಹೇಳಿ ಧರ್ಮಸ್ಥಳದಲ್ಲಿ ಸತ್ರು ಅಂತೆ ಇದನ್ನ ನಾವು ನಂಬಬೇಕಂತೆ ನಂಬಿದರೆ ಟಿವಿ ಚಾನಲ್ ಅವರು ಕೆಲವೊಂದಿಷ್ಟು ಟಿವಿ ಚಾನಲ್ ಅವ್ರು ನಂಬಿಕೊಂಡು ಅದನ್ನೇ ಹೇಳ್ತಾ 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 ಇದ್ದಾರೆ ಅವ್ರಿಗೆ ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ ಟಿವಿ ಚಾನಲ್ ಅವರು ಚಿನ್ನಯ್ಯನ ಹೆಂಡತಿ ಬಗ್ಗೆ ತೋರಿಸ್ತಾ ಇದ್ದಾರೆ ಚಿನ್ನಯ್ಯನ ಹೆಂಡತಿ ನನಗೇನು ಹೇಳಿದಾಳೆ ಕೇಳಿ ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಏನ್ ಹೇಳಿದಾಳೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಂಡತಿಗೆ ಏನ್ ಹೇಳಿದಾಳೆ ಅದನ್ನ ಸ್ವಲ್ಪ ಕೇಳಿ ಟಿವಿ ಚಾನಲ್ ನವರು ಈ ಚಿನ್ನಯ್ಯ ಅವನು ವಿಡಿಯೋ ಬಂದಾಗ ದಾಡಿ ಇದ್ದಿದ್ದಿಲ್ಲ ಹೌದ ಅಲ್ವಾ ಹಳೆ ವಿಡಿಯೋದಲ್ಲಿ ದಾಡಿ ಇಲ್ಲ ಈಗ ದಾಡಿ ಇದೆ ಅಲ್ವಾ ನಾನು ಎಷ್ಟು ಹೇಳ್ತಾ ಇದ್ದೆ ಅವನಿಗೆ ಓ ದಾಡಿ ಮಾಡಿಸ್ಕೊಳ್ಬಾ ಅಂತ ಹೇಳಿ ಅವನು ಹೇಳ್ತಿದ್ದ ಇಲ್ಲ ಸರ್ ನನ್ನ ಹೆಂಡತಿ ಹೇಳಿದಾಳೆ ನಾನು ರಥ ಹಿಡಿದಿದ್ದೀನಿ ನನ್ನ ಹೆಂಡತಿ ಹೇಳಿದಾಳೆ ನಾವು ಹೂತಿಟ್ಟ ಶವಗಳನ್ನ ಎಲ್ಲಾ ಹೊರಗಡೆ ತಂದ ಮೇಲೆ ನಾ ದಾಡಿ ಮಾಡ್ಕೊಳ್ಬೇಕು ಅಂತ ಚಿನ್ನಯ್ಯ ಸ್ವತಃ ನಮಗೆ ಹೇಳಿದಾನೆ ಅವನ ಹೆಂಡತಿ ನಮಗೆ ಹೇಳಿದಾಳೆ ಏನು ಉಲ್ಟಾ ಹೊಡೆದಲ್ಲ ಅದಕ್ಕಿಂತ ಒಂದು ನಾಲ್ಕೈದು ದಿನ ಮುಂಚೆ ನನಗೆ ಅವರ ಹೆಂಡತಿ ಹೇಳಿದಾಳೆ ಸರ್ ಎಸ್ ಐ ಟಿಗೆ ಅವ್ನು ಕೊಡಬೇಡ್ರಿ ಹ್ಯಾಂಡ್ ಓವರ್ ಮಾಡಬೇಡ್ರಿ ಯಾಕಮ್ಮ ಏನಾಯ್ತು ಇಲ್ಲ ಸರ್ ಅವನಿಗೆಲ್ಲ ಗೊತ್ತಿದೆ ಏನ್ ಗೊತ್ತಿದೆ ಇದೇ ತರ ಕೇಳಿದ್ದಾನೆ ಇಲ್ಲ ನನ್ನ ಗಂಡನ ಕಡೆ ಎಲ್ಲ ಮಾಡಿಸಿದ್ದಾರೆ ಸರ್ ಅವರು ಅವನು ವಾಪಸ್ ಬರಲ್ಲ ಇದೇ ಮಾತು ಅವನ ರಕ್ತ ಸಂಬಂಧಿಯು ಕೂಡ ನಮಗೂ ಹೇಳಿದಾಳೆ ಸಂಬಂಧಪಟ್ಟಂತ ಸಂಸ್ಥೆಗೂ ಕೂಡ ಹಿರಿಯ ಪೊಲೀಸ್ ಅಧಿಕಾರಿಯ ಮುಂದೆನೂ ಕೂಡ ಹೇಳಿದಾಳೆ ಅವನ ರಕ್ತ ಸಹೋದರಿ ರಕ್ತ ಸಂಬಂಧಿನೇ ಹೇಳಿದಾಳೆ ಚಿನ್ನಯ್ಯನಿಗೆ ಎಲ್ಲ ಗೊತ್ತಿದೆ ಅವನ ಕಡೆಯಿಂದ ಎಲ್ಲವನ್ನೂ ಮಾಡಿಸಿದ್ದಾರೆ ಇದೇ ಮಾತು ರೆಕಾರ್ಡ್ ಆಗಿದೆ ಒಂದು ತನಿಖಾ ಸಂಸ್ಥೆಯಲ್ಲಿ ರೆಕಾರ್ಡ್ ಆಗಿದೆ ಟಿವಿ ಅವರು ಒಂದ್ ತಿಂಗಳ ಹಿಂದೆ ಚಿನ್ನಯ್ಯನ ಹೆಂತಿ ಹೇಳ್ತಾಳೆ ಗಿರೀಶ್ ಪಟ್ಟಣ ಯಾರು ಗೊತ್ತಿಲ್ಲ ಅಂತ ಅದೇ ಅವರು ಮತ್ತೆ ಹೋಗಿ ಮೈಕ್ ಹಿಡ್ಕೊಂಡು ಕುಂದಿರ್ತಾರೆ ಅವ್ರ ಮುಂದೆ ಷಡ್ಯಂತ್ರ ಮಾಡಿದ್ರು ಷಡ್ಯಂತ್ರ ಈ ಷಡ್ಯಂತ್ರ ಅನ್ನೋದು ಇವರು ಸಿನಿಮಾ ಹೆಸರು ಇವರು ತೆಗೆದಂತ ಸಿನಿಮಾ ಹೆಸರು ಆ ಸಿನಿಮಾ ಹೆಸರೇ ಹೇಳ್ತಾ ಇದಾರೆ ಮಾತಾಡ್ಕೊಳ್ಳಿ ನೀವೇನಾದ್ರೂ ಮಾತಾಡ್ಕೊಳ್ಳಿ ಎಷ್ಟಾದ್ರೂ ಅವಮಾನ ಮಾಡಿ ನಾವು ಏನು ಮಾತಾಡಲ್ಲ ನಾವು ಸುಮ್ಮನೆ ಸಹಿಸ್ಕೊತೀವಿ ಯಾಕಂತ ಹೇಳಿದ್ರೆ ಅವರು ಸಹಿಸ್ಕೊಂಡಿದಾರಲ್ಲ ಅವಮಾನವನ್ನ ಅವರು ಸಹಿಸ್ಕೊಂಡವ ಅವಮಾನ ನೋವು ಮುಂದೆ ನೀವು ನಮಗೆ ಬೈತಾ ಇರೋದು ಏನೋ ಅಲ್ಲ ಈ ಟಿವಿ ಚಾನೆಲ್ನವರು ನ್ಯಾಯ ಸಿಗ್ಬೇಕಾಗಿರೋದು ಅವರಿಗೆ ಗಿರೀಶ್ ಮಟ್ಟಣ್ಣವ್ರಿಗೆ ಅಲ್ಲ ನಾನು ಬರೀ ಮಾತಾಡ್ತಾ ಇದ್ದೀನಿ ಇಷ್ಟೇ ನಾನೇನು ದೊಡ್ಡ ಇದನ್ನಲ್ಲ ಆದರೆ ಅವ್ರಿಗೆ ಅವ್ರಂತ ನೂರಾರು ಜನ ತೀರ್ಕೊಂಡಿದ್ದಾರೆ ಬುರುಡೆನ ಸಿಗ್ಲಿಲ್ಲ ಸಿಕ್ಕಿದ್ದು ಹ್ಯಾಂಗೆ ಅಂತ ಹೇಳಿದ್ರೆ ಇದ್ರ ಮೇಲೆ ಗೊತ್ತಾಗತ್ತೆ ಅಲ್ಲಿ ಏನ ನಡೆದಿದೆ ಅಂತ ಹೇಳಿ ಸಿದ್ದೇಲ್ಗೌಡ್ರ್ ಹೇಳಿದ್ರೆ ಬುರುಡೆಗಳು ಸಿಕ್ಕಂತ ಸ್ಥಿತಿ ಅಂತ ಹೇಳಿದ್ರೆ ಒಂದೇ ಜಾಗದಲ್ಲಿ ಈ ಕ್ರಿಕೆಟ್ ಬಾಲ್ಗಳನ್ನ ಕ್ರಿಕೆಟ್ ಬಾಕ್ಸ್ ಇರ್ತದಲ್ಲ ಸರ್ ಬಾಕ್ಸ್ ಅಲ್ಲಿ ಹ್ಯಾಂಗೆ ಒಂದರ ಪಕ್ಕ ಹಂಗೆ ಸಿಕ್ಕಿದೆ ಬುರುಡೆ ಅದರಲ್ಲಿ ಚಿಕ್ಕ ಮಗುದು ಬುರುಡೆ ಇದೆ ಸೊ ಏನ್ ನಡೀತಾ ಇದೆ ಅಲ್ಲಿ ಒಂದ್ರ ಪಕ್ಕ ಒಂದು ಗುರುಡೆ ಇದೆ ಅಂದ್ರೆ ಓನ್ಲಿ ಸ್ಕಲ್ ಭಾಗ ಬೇರೆ ಬೇರೆ ಕಡೆ ಬಿದ್ದಿದೆ ಚೆಲ್ಲಾ ಪಿಲ್ಲಿ ಆಗಿದೆ ಅಂದ್ರೆ ಏನೋ ಯಾರೋ ತಂದ ಬರೀ ಸುಮ್ನೆ ಸತ್ತಿದ್ದಲ್ಲ ಬರೀ ಒಂದು ಒಂದೂವರೆ ಅಡಿ ಅಗಿತಾ ಇತ್ತು ಅವನು ಹದಿನೈದು ಮಾನ್ಸೂನ್ ಈ ತರ ಕೊಚ್ಕೊಂಡು ಹೋಗಿದೆ ಹಿಂಗಾಗಿ ಅಲ್ಲೇ ಕಾಣ್ತಾ ಇದೆ ಒಂದ್ರ ಪಕ್ಕ ಒಂದು ಬುರುಡೆ ಹೆಂಗ ಸ್ವಾಮಿ ಬಂತು ವಾಮಾಚಾರ ಏನಾದ್ರೂ ನಡೀತಾ ಇರಬಹುದಾ ಹ್ಯೂಮನ್ ಆರ್ಗನ್ ಲಾಸ್ಟ್ ಈಗ ನಮ್ಮ ಜೊತೆಗೆ ಬಸವಣ್ಣಪ್ಪ ಒಬ್ಬ ಹಿರಿಯ ವ್ಯಕ್ತಿ ಅದನ್ನು ಹೇಳಿ ನಾನು ಮುಗಿಸ್ಬಿಟ್ಟಿನ ಒಂದೇ ಲಾಸ್ಟ್ ಸಾರಿ ಬಿಜಾಪುರದಿಂದ ನಮ್ಮ ಲಕ್ಷ್ಮೀ ಅಕ್ಕ ಅಂತ ಬಂದಿದ್ದಾರೆ ಮೀಟರ್ ಬಡ್ಡಿ ಅಂತ ಒಂದೊಂದು ಅವರು ಬೆಳಗಾವಿ ಗೋಕಾಕ್ನಿಂದ ಬಸವಣ್ಣಪ್ಪ ಅನ್ನೋರು ಸೆವೆಂಟಿ ಪ್ಲಸ್ ಅವ್ರ ದಾಖಲೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅವ್ರ ದಾಖಲೆ ಇದೆ ಏನಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರಲ್ಲಿ ಗೋಕಾಕದ ಬೆಳಗಾವಿಯ ಘಟಪ್ರಮಾದಿಂದ ಕಾಣೆ ಆಗ್ತಾರೆ ಮಿಸ್ಸಿಂಗ್ ಆಗ್ತಾರೆ ಅವರು ಮೊನ್ನೆ ಏನಾದ್ರು ಆಸ್ತಿ ಪಂಜರ ಸಿಕ್ಕಂತಹ ವ್ಯಕ್ತಿನೂ ಕೂಡ ಆಸ್ಪತ್ರೆಗೆ ಹೋಗಿದ್ರು ವಯಸ್ಸಾದಂತವರು ಅಂತ ಇಲ್ಲಿ ಈ ಏನು ಬಸವಣ್ಣಪ್ಪ ಅಂತ ಇದಾರೆಲ್ಲ ಅವರು ಮೊಮ್ಮಗ ಬಂದಿದ್ದಾರೆ ಆಸ್ಪತ್ರೆಯಿಂದನೇ ಕಾಣೆ ಆಗ್ತಾರೆ ಅಂದ್ರೆ ಅನೇಕ ಜನರು ಧರ್ಮಸ್ಥ ಅವ್ರು ಹೇಳ್ತಾರೆ ಆಸ್ಪತ್ರೆಗೆ ಅವ್ರ ಮಕ್ಕಳು ಹೋಗ್ತಾರೆ ಎಲ್ಲಿ ನಮ್ಮಪ್ಪ ಅಂತ ಹೇಳಿ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು ಅಂತ ಆಸ್ಪತ್ರೆ ಹೇಳ್ತಾರೆ ಅವರು ಕಾಣೆಯಾಗಿ ಒಂದು ವರ್ಷದ ಒಳಗಡೆ ಆ ಬಸವಣ್ಣಪ್ಪನ ಎರಡು ಎಕರೆ ಆಸ್ತಿ ಬಂಗಾರ ಎಲ್ಲಾ ಧರ್ಮಸ್ಥಳ ಸಂಘದವರು ಮೀಟರ್ ಬಡ್ಡಿ ಸಂಘದವರ ಹೆಸರಿಗೆ ಆಗಿಬಿಟ್ಟಿರ್ತದೆ ಅವರು ಕಾರಣ ಆಗಿದ್ದು ಧರ್ಮಸ್ಥಳದಲ್ಲಿ ಅಂದ್ರೆ ಹಾಸ್ಪಿಟಲ್ ಟು ಹಾಸ್ಪಿಟಲ್ ಲಿಂಕ್ ಇದೆ ಇಲ್ಲಿ ಮಾನವ ಅಂಗಾಂಗಗಳ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಇಲ್ಲಿ ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ಗಳಿದೆ ಅನ್ನುವಂತ ಸಂಶ ಅನೇಕ ವರ್ಷಗಳಿಂದ ಇತ್ತು ಅದರ ಜಾಡನ್ನ ಈಗ ಎಸ್ಐ ಟಿ ಅವರು ಹಿಡಿದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಅನೇಕ ರೀತಿಯ ಅಪರಾಧಗಳಾಗ್ತಾ ಇದೆ ಅದೆಲ್ಲರ ಒಂದು ತನಿಖೆ ಆಗಬೇಕು ನವೀನ್ ಅವ್ರಿಗೆ ಕೊನೆಯದಾಗಿ ಮತ್ತು ಈ ವೇದಿಕೆಯನ್ನು ಕೊಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ನಾನು ಬಿ ಜೆ ಪಿ ಯುವ ಮೋರ್ಚಾ ಅಧ್ಯಕ್ಷ ಆದಂಥವನು ನನ್ನಂಥವನಿಗೆ ಈ ವೇದಿಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ವಿಶಾಲ ಹೃದಯ ನೀಲಕ್ಕನ್ನ ನೀಲಕ್ಕನ್ನ ನಾನು ನಾನು ಸ್ಟೇಷನ್ ಗುಲ್ಬರ್ಗ ಸ್ಟೇಷನ್ ಬಜಾರ್ ಪಿ ಎಸ್ ಐ ಆದಾಗ ಅವಾಗಿಂದ್ರೆ ಅವ್ರು ಬಂದೋಬಸ್ತ್ ಮಾಡಿದ್ದೀನಿ ನೀ ಬರ್ತಾರೆ ಅಂದ್ರೆ ಬೆಳಗ್ಗೆ ರೆಡಿ ಆಗ್ತಿದ್ವಿ ಮಿನಿ ವಿಧಾನಸೌಧ ಹೊರಗಡೆ ಹೋಗಿ ಇಲ್ಲಿ ಪಂಥ ಬೇಡ ಬೇಡ ಪಂಥ ಇಲ್ಲಿ ಯಾಕಂತ ಹೇಳಿದ್ರೆ ನಿಮ್ಮ ವಿಶಾಲ ಹೃದಯ ಮೊದಲೇ ದಿನ ನಾನು ಸೆಪ್ಟೆಂಬರ್ ಹೇಳಿದೆ ಐ ಆಮ್ ನಾಟ್ ರೈಟ್ ಇಸ್ಟ್ ಐ ಆಮ್ ನಾಟ್ ಲೆಫ್ಟಿಸ್ಟ್ ಬಟ್ ಐ ಆಮ್ ಅಗೇನ್ಸ್ಟ್ ರೇಪಿಸ್ಟ್ ಅರ್ನೆಸ್ಟ್ ಚಗೋರಾ ಕೂಡ ಇದೇ ಮಾತು ಹೇಳಿದ್ರು ವಿಶ್ವಸಂಸ್ಥೆಯಿಂದ ಹೊರಗಡೆ ಬಂದಾಗ ಟಿವಿ ಚಾನಲ್ ಅವರು ಕೇಳಿದ್ರು ಆರ್ ಯು ಆರ್ ಆರ್ ಲೆಫ್ಟಿಸ್ಟ್ ಅಂತ ಚಗುವೇರ ಒಂದೇ ಮಾತು ಹೇಳಿದ್ರು ಐ ಆಮ್ ನೀದರ್ ರೈಟಿಸ್ಟ್ ನಾರ್ ಅ ಲೆಫ್ಟಿಸ್ಟ್ ಐ ಆಮ್ ಅ ರಿಯಾಲಿಸ್ಟ್ ಅದೇ ಮಾತನ್ನ ಇಲ್ಲಿ ಹೇಳ್ತಾ ಎಸ್ ಐ ಟಿಗೆ ಇನ್ನು ಹೆಚ್ಚಿನ ಸ್ವಾತಂತ್ರ್ಯವನ್ನ ಕೊಡಬೇಕು ಮತ್ತು ಮಾನೆ ಮಾನ್ಯ ಅವರಿಗೆ ದಯವಿಟ್ಟು ತಾವು ಹೋಗಿ ಹೇಳಿ ಒಂದು ವೇಳೆ ಈ ನಕಲಿ ದೇವ ಮಾನವ ಜೈಲಿಗೆ ಹೋದ್ರೆ ಇಡೀ ರಾಜ್ಯ ಸಿದ್ದರಾಮಯ್ಯವ್ರನ್ನ ಕೊಂಡಾಡ್ತದೆ ಬಿಜೆಪಿ ಇಪ್ಪತ್ತಲ್ಲ ಬರೀ ಹತ್ತು ಸೀಟಿಗೂ ಕೂಡ ಲಿಮಿಟ್ ಆಗುತ್ತೆ ಆ ಮಾತು ಸಿದ್ದರಾಮಯ್ಯನವರಿಗೆ ಒಂದು ಸಾರಿ ತಾವೆಲ್ಲರೂ ಕೂಡ ಯಾರು ಪ್ರಗತಿ ಪರಿದ್ದೀರಿ ದಯವಿಟ್ಟು ಒಂದು ಮಾತು ಹೇಳಿ ಇದರಿಂದ ಅನೇಕ ಜನ ಸಂತ್ರಸ್ತರು ಲಕ್ಷಾಂತರ ಜನ ಸಂತ್ರಸ್ತರು ನಿಮ್ಮ ಜೊತೆಗಿರ್ತಾರೆ ಈ ಸಂದರ್ಭದಲ್ಲಿ ಬಂದಂತಹ ಬೇರೆ ಬೇರೆ ಜಿಲ್ಲೆ ಬಂದಂತಹ ನಮ್ಮ ಶಶಿಕಲಾ ಶೆಟ್ಟಿ ನಮ್ಮ ವಾರುಣ್ ನೇತ್ರ ಮತ್ತೆ ಪ್ರಭು ಅಂಬಿಕಾ ಪ್ರಭು ಅವರು ಗಾಣಿಗರು ಜಯಂತರು ಮತ್ತು ಅನೇಕ ಹಿರಿಯರು ನಮ್ಮ ಸಂಧ್ಯಾ ಪವಿತ್ರ ರಾಜ ಜಗದೀಶ್ ಅವರು ಇನ್ನೂ ಅನೇಕ ಜನ ಬಂದಿದ್ದಾರೆ ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ವಿಶಾಲ ಹೃದಯಕ್ಕೆ ಒಬ್ಬ ಕೇಸರಿ ಪಡೆಯಲ್ಲಿದ್ದ ಕರೆದು ಮಾತನಾಡಿಸೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮ ವಿಶಾಲ ಹೃದಯಕ್ಕೆ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನ ಮಾಡೋಣ ನಮ್ಮ ನರಸಿಂಹಮೂರ್ತಿ ಅವರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜಸ್ಟಿಸ್ ಫಾರ್ ಜಸ್ಟಿಸ್ ಫಾರ್ವ ಹೇಳ್ಬಿಡಿ ಜಸ್ಟಿಸ್ ಫಾರ್ ಜಸ್ಟಿಸ್ ಫಾರ್ Justice for Sabina